12ನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ. ಸುದ್ದೋ ಸುದ್ಧಾದೇಸೋ ಣಾಧವ್ವೋ ಪರಮಭಾವದರಿಸಿಹಿಂ ವವಹಾರ ದೇಶಿದ ಪುಣಾಜೇದು ಅಪರಮೆಟ್ಟಿದ ಭಾವೇ. ಇದರೊಳಗಡೆ ಈಗ ಇದರ ಅರ್ಥವನ್ನು ಹೇಳುತ್ತಾರೆ. ಯಾರು ಶುದ್ಧ ನಯದವರೆಗೆ ಸಾಧ್ಯ ಮಾಡಿ ಶ್ರದ್ಧಾವಂತನಾಗಿ ಪೂರ್ಣ ಜ್ಞಾನ ಚಾರಿತ್ರ್ಯವಂತನಾಗಿದ್ದಾನೆ, ಅವನಿಗಂತೂ ಶುದ್ಧ ನಯದ ಉಪದೇಶ ಮಾಡುವ ಶುದ್ಧ ನಯವು ತಿಳಿಯಲು ಯೋಗ್ಯವಿದೆ. ಇಲ್ಲಿ ಶುದ್ಧ ಆತ್ಮನ ಪ್ರಕರಣವಿದೆ. ಆದ್ದರಿಂದ ಶುದ್ಧ, ನಿತ್ಯ, ಏಕ, ಜ್ಞಾಯಕ ಮಾತ್ರ ಆತ್ಮನೆಂದು ತಿಳಿಯಬೇಕು. ಮತ್ತು ಯಾವ ಜೀವನು ಅಪರಮಭಾವೆ ಅರ್ಥಾತ್ ಶ್ರುತ ಅಂದರೆ ಶ್ರುತಜ್ಞಾನ ಮತ್ತು ಚಾರಿತ್ರ್ಯದ ಪೂರ್ಣ ಅವಸ್ಥೆಗೆ ಇನ್ನೂ ಕೂಡ ಪ್ರಾಪ್ತ ಆಗಿಲ್ಲ, ಇನ್ನು ಸಾಧಕ ಅವಸ್ಥೆಯಲ್ಲಿಯೇ ಇದ್ದಾನೆ, ಅವನಿಗೆ ವ್ಯವಹಾರದಿಂದ ಉಪದೇಶ ಮಾಡುವುದು ಯೋಗ್ಯವಿದೆ ಎಂದು ಆಚಾರ್ಯ ಶ್ರೀ ಅವರು ಇಲ್ಲಿ ಹೇಳುತ್ತಾರೆ.